ಪರಿಸರವನ್ನು ನಾಶಪಡಿಸಿದ ದೇನ ಭಗತ ಸ್ವಾಮೀಜಿ. ನಾಯಕನಹಟ್ಟಿ ಸಮೀಪದ ರೇಖಲಗೆರೆಯ ಅಮೃತ ಕಾವಲಿನಲ್ಲಿ ಸುಮಾರು ಒಂದೂವರೆ ಸಾವಿರ ಹೆಕ್ಟೇರ್ ಭೂ ಪ್ರದೇಶವಿದೆ. ಗಿಡಗಳು ಸಾಕಷ್ಟು ಮರಗಳು ಕೂಡ ಬೆಳೆದಿದ್ವು. ಕಳೆದ ಬಾರಿ ಅರಣ್ಯ ಇಲಾಖೆಯ ಗಿಡಗಳನ್ನು ನೆಟ್ಟಿದ್ರು. ದೇನಾ ಭಗತ್ ಸ್ವಾಮೀಜಿಯವರು ಸುಮಾರು ಮೂವತ್ತೈದು ಎಕರೆ ಗಿಡ ಮರಗಳನ್ನು ಜೆಸಿಬಿ ಯಂತ್ರದಿಂದ ಸುಮಾರು ಅನೇಕ ಗಿಡಗಳನ್ನು ನಾಶಪಡಿಸಿದ್ದಾರೆ. ತಿಪ್ಪೇಸ್ವಾಮಿ ಅಮೃತ ಮಹಲ್ ಕಾವಲುಗಾರ ತಿಪ್ಪೇಸ್ವಾಮಿ ಈ ಮಾಹಿತಿಯನ್ನು ನೀಡಿದ್ದಾರೆ. ಅರಣ್ಯ ಇಲಾಖೆಯವರು ಹಾಕಿದ್ದ ಸುಮಾರು ವರ್ಷಗಳಿಂದ ಗಿಡಗಳನ್ನು ಕಿತ್ತು ಅದೇ ಗುಂಡಿಗೆ ಗಿಡಗಳನ್ನು ನಾಶಪಡಿಸಲು ಹೊರಟಿದ್ದಾರೆ. ಕೋಟಿ ವೃಕ್ಷ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾಡಿಕೊಂಡು ದಿನ ಭಗವತ್ ಸ್ವಾಮೀಜಿ ಯಾವ ಕಾರಣಕ್ಕೂ ಗಿಡಗಳನ್ನು ಬೆಳೆಸುವಂಥ ಸ್ವಾಮೀಜಿಗಳಾಗಿ ಸ್ವಾಮೀಜಿಗಳು ಅಲ್ಲ, ಗಿಡಗಳನ್ನು ನಾಶಪಡಿಸುವ ಸ್ವಾಮೀಜಿಗಳು ಅಂತ ಆರೋಪ ಮಾಡಿದ್ದಾರೆ. ಅಮೃತ ಕಾವಲಿನಲ್ಲಿ ಜಿಂಕೆ ಅನೇಕ ಪ್ರಾಣಿಗಳು ಸಹ ವಾಸವಾಗಿವೆ. ಸ್ವಾಮೀಜಿಯವರು ಗಿಡಗಳನ್ನು ನಾಶ ಮಾಡ್ತಾ ಇರೋದ್ರಿಂದ ಪ್ರಾಣಿಗಳಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಹಲವು ಬಾರಿ ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ಗೆ, ಕಂದಾಯ ಇಲಾಖೆಯವರಿಗೆ ಮನವಿ ಮಾಡಿದರೂ ಕೂಡ ಯಾರು ಕೂಡ ಸ್ಪಂದಿಸ್ತಾ ಇಲ್ಲ ಅಂತ ರೇಖಲಗೆರೆ ಗ್ರಾಮಸ್ಥರು, ಯುವಕರು ಆರೋಪಿಸಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.
ಕೆರೆ ಅಮೃತಮಹಲ್ ಕಾವಲು. ಇದರಲ್ಲಿ ಒಂದೂವರೆ ಸಾವಿರ ಹೆಕ್ಟೇರ್ ಭೂ ಪ್ರದೇಶ ಇದೆ. ಈ ಪ್ರದೇಶದಲ್ಲಿ ಸುಮಾರಂದ್ರು ಮರ ಗಿಡಗಳು ಎಲ್ಲ ಭಾಳ ಬೆಳೆದಿದ್ದಾವೆ. ಬೆಳೆದಿರೋಂಥ ಗಿಡಗಳಲ್ಲಿ ಈಗ ಅರಣ್ಯ ಇಲಾಖೆಯವರು ಸಹ ಇಲ್ಲಿ ಗಿಡಗಳು ಹಾಕಿದ್ದಾರೆ. ಈ ಗಿಡಗಳೆಲ್ಲ ಅರಣ್ಯ ಇಲಾಖೆಯವರು ಗಿಡಗಳು ಹಾಕಿದ್ರು ಸಹ ಈ ತುಕ್ಲಿ ಮರಗಳು, ಜಾಲಿ ಗಿಡಗಳು ಎಲ್ಲ ಕೀಳ್ತಾ ಇದ್ದಾರೆ. ಯಾರು ಈ ದೇನ ಭಗತ್ ಅಂತ ಸ್ವಾಮಿ ಅನ್ನೋರು ಈಗ ಆ ಫಾರೆಸ್ಟ್ ಇಲಾಖೆಯಿಂದ ಹಾಕಿರೋಂಥ ಗಿಡಗಳು ಸಹ ಕಿತ್ತಾಕಿ ಈ ಮರಗಳು ಕೀಳೋದೇನೈತೆ, ಆ ಕೋಟಿ ವೃಕ್ಷ ಅಭಿಯಾನ ಅಂತ ಕಾರ್ಯಕ್ರಮ ಅಂತ ಮಾಡ್ಕೊಂಬಂದು ಇಲ್ಲಿ ಮರಗಳನ್ನು ಬೆಳೆಸ್ಬೇಕೇ ಹೊರತು ಮರಗಳನ್ನು ತೆಗಿಬಾರ್ದು ಯಾವುದೇ ಕಾರಣಕ್ಕೂ. ಆದ್ರಿಂದ ಈ ಮರಗಳನ್ನು ಯಾವ ರೀತಿ ತೆಗೆದಿದ್ದಾರೋ ಅವ್ರು ಬೆಳೆಸೋದಿಲ್ಲ. ಒಂದು ಬೆ ಒಂದು ಒಂದು ಗಿಡನೂ ಬೆಳೆಸಿಲ್ಲ ಅವರು. ಮತ್ತೆ ಈಗ ಅರಣ್ಯ ಇಲಾಖೆಯವರು ಆಲ್ರೆಡಿ ಮಾಡಿದ್ದಾರೆ, ಇನ್ನ ಬಿಲ್ ಆಗಿದೆ ಇಲ್ಲ ಗೊತ್ತಿಲ್ಲ. ಅದು ಅರಣ್ಯ ಇಲಾಖೆಯವರು ಮಾಡಿರೋಂಥ ಗಿಡಗಳು ಮೊನ್ನೆಯನ್ನ ರೀಸೆಂಟಾಗಿ ಹಾಕಿದ್ದಾರೆ ಮಳೆಗಾಲಕ್ಕಂತನ. ಆ ಮರ ಮಳೆಗಾಲದಲ್ಲಿ ಹಾಕಿರೋಂಥ ಗಿಡಗಳೆಲ್ಲ ತೆಗೆದು ಹಾಕಿ ಖಾಲಿ ಗುಂಡಿಗಳು ತೋರಿಸಿ ಈಗ ಅವರು ಬಿಲ್ ಮಾಡ್ಬೇಕಂತ ಹೊರಟಿದ್ದಾರೆ. ಅವ್ರನ್ನ ಸೂಡ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.